ಏ ಗಂಗಾ, ಆವತ್ತು ತುಂಬಿರೋ ಮದುವೆ ಮನೆಯಲ್ಲಿ ಚಪ್ಪಲಿ ಮಾತ್ ಮಾತಾಡಿ ನನ್ನ ಮರ್ಯಾದೆ ಕಳೆದೆ ಅಲ್ಲ, ನೋಡ್ತಾ ಇರು. ನಾನು ಈ ದಿವಸ ಕೊಡೋ ಏಟನ್ನ ನಿನ್ನ ಜೀವಮಾನದಲ್ಲಿ ಮರಿಬಾರ್ದು. ಹಾಗೆ ಏಟ್ ಕೊಡ್ತೀನಿ. ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಬರೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಜಯರಾಜ್ ಬಿಚ್ ತಿನ್ನಾಕ ಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ಲ. ಬಾ ಗಂಗಾ ಬಾ, I am ready. ಗಂಡಗೆ ಬುತ್ತಿ ಕಟ್ಕೊಂಡು ಹೊಂಟದೆ ಅಂತ ಕಾನ್ಸಕತ್ತೈತಿ.
ಹೌದ್ರಿ ಗೌಡ್ರ, ನನ್ ಗಂಡ ಹೊಲ್ದಾಗ ಕೆಲಸ ಮಾಡ್ತಿರ್ತೀನಿ, ಬುತ್ತಿ ತಗೊಂಡ್ ಬಾ ಅಂತ ಹೇಳಿದ್ರೆ ಅದಕ್ಕೆ ನನ್ ಗಂಡಗ್ ಬುತ್ತಿ ತಗೊಂಡ್ ಹೊಂಟಿದ್ದೇನ್ರಿ.
ಹ್ಮ್
ನೀವ್ಯಾಕ್ರಿ ದಾರ್ಯಾಗ ನನ್ ತಡೆದ್ ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡಾಳಾಡೋದಿತ್ತು.
ಏನಂದ್ರಿ?
ಹಂಗಲ್ಲ, ಬಡವ್ರ ಮನೆ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನೆ. ಅದಕ್ಕ ಈ ಬುತ್ ನನಗೆ ಸಿಗ್ತತೇನೋ ಅಂತ ಕೇಳ.
ಅಲ್ರಿ ಗೌಡ್ರ, ನಿಮ್ಮಂತ ಶ್ರೀಮಂತರಿಗೆ ನಮ್ಮಂತ ಬಡವ್ರ ಮನೆ ಊಟ ಮಾಡ್ಬೇಕನ್ನೋ ಆಸೆ ಆಗೈತೆ ಅಂದ್ರ ನಾನ್ ಯಾಕೆ ಬೇಡ ಅನ್ನಲ್ರಿ? ನಡೀರಿ ನಮ್ ಹೊಲಕ್ ಹೋಗೋಣ, ನನ್ ಗಂಡನ್ ಜೋಡಿ ಕುಂತ ಊಟ ಮಾಡಿರಂತ.
ಒಂದು ಬುತ್ತಿ ಗಂಟೆ ಬಿಚ್ಚಿ ಅದು ಇಬ್ಬರು ಕೂಡಿಸಿ ಎದ್ರ ಬದ್ರ ಕುಂತು ಅನ್ನೋ ಪದ್ಧತಿ ನಮ್ಮದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರ ಏನ್ರಿ ಗೌಡ್ರ ನಿಮ್ ಮಾತಿನ ಅರ್ಥ? ತಂದಿರೋ ಬುತ್ತಿನ ನಿಮಗ್ ಕೊಟ್ಟು ಖಾಲಿ ಕೈಯಿಂದ ತೋಟಕ್ಕೆ ಹೋಗಿ ನನ್ ಗಂಡನ ಉಪವಾಸ ಕೆಡು ಅಂತ ಹೇಳ್ತೀರೇನ್ರಿ?
ಏ ನಾ ಎಲ್ಲ ಹಂಗೆ ಹೇಳಕತ್ತೇನಿ. ನಾವು ಊಟ ಮಾಡಿದ ಮೇಲೆ ಬತ್ ಬುತ್ತಿ ಗಂಟು ತಗೊಂಡ್ ಮನೆಗೆ ಹೋಗುದು, ಮಾತು ಕಟ್ಕೊಳ್ಳೋದು, ಮಾತು ಹೋದ್ ನಿನ್ ಗಂಡ ಗುನ್ಸುದು. ಇದೇನು ಹೊಸದನ? ಜಗತ್ನ್ಯಾಗ ಅರ್ಧ ಮುರ್ಧ ಹಂಗೆ ನಡ್ದೈತಿ.
ಜಗತ್ನಾಗ ನಡ್ದಿರ್ಬೋದ್ರಿ ಗೌಡ್ರ, ಆದ್ರ ನಮ್ಮ ಅಂತಂದಾಗ ನಾವೇನ್ ಇಂಥ ಪದ್ಧತಿ ಬೆಳೆಸ್ಕೊಂಡು ಬಂದಿಲ್ಲ ಬಿಡ್. ಏನೋ ದಾರ್ಯಾಗ ಭೇಟಾದ್ರಿ, ಹೊಟ್ಟೆ ಬೇರೆ ಹಸ್ತೈತಿ ಅಂತ ಹೇಳಿದ್ರಿ, ನಾ ಏನೋ ನಿಮ್ಗೆ ಬುದ್ಧಿ ಕೊಡ್ಬೇಕಂತ ಮಾಡಿದ್ದೀರಿ. ಆದ್ರ ಗೌಡ್ರ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡ್ತಿರ್ಬೇಕಾದ್ರ ಅವನ ಪಕ್ಕದಾಗ ಒಂದ್ ನಾಯಿ ಓಡಾಡ್ತಿರ್ತೈತ್ರಿ. ಆ ನಾಯಿಗೆ ಅಂತ ಹೇಳಿ ನಾನು ನಾಲ್ಕು ರೊಟ್ಟಿ ಜಾಸ್ತಿನ ತಂದಿರ್ತೀನ್ರಿ. ನನ್ನ ಗಂಡ ತಿಂದು ಉಳ್ಸಿದ್ರ ನಾಯಿಗೆ ಹಾಕಕ್ ಬರ್ತೈತೆ ಅಂತ ಮಾಡಿದ್ರಿ. ನೀವು ಬುತ್ತಿ ಕೇಳಿದ್ರಿ, ಕೊಡ್ಬೇಕಂತ ಮಾಡಿದ್ದೆ. ಆದ್ರ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣಿಸ್ತೈತ್ರಿ.
ಅಂದ್ರ ನಾ ನಾಯಿ ಏನ ಗೊತ್ತಾಕತ್?
ನಾ ಅಂದೇನ್ರಿ?
ನಾ ಏನ್ ಅಷ್ಟೇನ್ ಪಕ್ರ ಸುಳ್ಳು ಮಗ ಇಲ್ಲಿ ತಿಳಿತೈತಿ ನನಗೆ. ಏ ಗಂಗಾ, ಬುತ್ತಿ ಅಂದ್ರೆ ಕೈಯಾಗಿ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ,
ಮತ್ರಿ
ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ! ಮುಚ್ಚ ಬಾಯ್ನ. ಎಲ್ಲಿ ಇದ್ರೆ ನಾಲ್ಗೆ ಅಂತ ಅಡ್ಡಾಡಿದ್ರೆ ಹರಿದಾಡಕ್ ಬಿಟ್ಟು ನಾಲ್ಗಿನ ಅಡ್ಡಾಡ ಕತ್ತರ್ಸ್ ಹಾಕ್ತೀನಿ. ಈ ರೀತಿ ದಾಡಿ ತಲೆಗೆ ನಿಲ್ಸಿ ಈ ರೀತಿ ನೀ ಮಾತಾಡ್ತೇನೆ ವಿಷಯ ಏನಾದ್ರೂ ನನ್ನ ಗಂಡ ಗೊತ್ತಾದ್ರ ಇದೇ ರೋಡ್ನಾಗ ನನ್ನ ಕೆಡಿವಿ ಬಾಯಾಗ ಮಾನಕಾಲ ತುರುಕ್ತಾನ.
ಕಂಡಿದ್ದೀನಿ ಮಾತೆತ್ತಿದ್ರೆ ಸಾಕು, ಗಂಡ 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 ಗಂಡ. ಏನ್ ಊರಾಗ ನಿನ್ ಗಂಡ ಒಬ್ಬ ದೊಡ್ಡ ಗಂಡಸನ? ನಾವೆಲ್ಲ ಏನ ಒಂಬತ್ ನಂಬರ್. ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಗಂಗಾ, ಆ ಬಡ ಭಿಕಾರಿ ಜೊತೆ ಯಾವ ಸುಖ ಕಾಣ್ತೀಯ? ಐದು ಐದು ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದು ನಿನ್ನ ಪಾದಕ್ಕಿಡ್ತೀನಿ.
ಗೌಡ್ರ ಮಾಡಿ ಮನಿ ಕೊಡ್ತೀರ ಅಲ್ರಿ?
ಹೌದ್,
ಈ ಮಾತ್ ಮೊದ್ಲ ಹೇಳ್ಬೇಕಿಲ್ರಿ. ಇಷ್ಟೊತ್ತರ ನಾ ಯಾಕೆ ನಿಮ್ ಜೊತೆ ಒದರಾಡ್ತಿದ್ದೆ? ಗೌಡ್ರ ಮತ್ತೇನ್ ಕೊಡ್ತೀರಿ?
ಒಂದ್ ಹತ್ತು ಹದಿನೈದು ಎಕರೆ ಹೊಲ ಹಚ್ತ ನೋಡು.
ಹತ್ತು ಹದಿನೈದು ಎಕರೆ ಹೊಲ ಹಚ್ತೀರಾ?
ಹ್ಮ್
ಗೌಡ್ರ ಮತ್ತೇನ್ ಕೊಡ್ತೀರಿ?
ಏ ಇವನು ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತ.
ನಾವ್ ಹಂಗರಿ, ನಾವ್ ಕೈ ಹಚ್ಚಂಗಿಲ್ಲ. ಹಚ್ಚಿದ್ವಿ ನಾವರ ಜಳ ಜಳ ಆಗಿರ್ಬೇಕು ಒಂದು, ಇಲ್ಲ ನೀವರ ಜಳ ಜಳ ಆಗಿರ್ಬೇಕು ಒಂದು.
ಏ ಗಂಗಾ, ನೀನ ನನ್ನ ಕೇಕಿ ಅಂದ್ರೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ದೂರ ಸರ್ದ ನಿಂತು ಮಾತನಾಡು. ಬಡವ್ರ ಮನೆ ಹೆಣ್ಮಕ್ಳನ್ನ ಬೀದಿಗೆ ಬಿದ್ದಿರ್ತಾರೆ ತಿಳ್ಕೊಂಡೇನು? ಏನ್ ಹೇಳ್ದೆ ನೀನ? ಐದೈದು ನಿಮಿಷ ಸಹಕರಿಸಿದ್ರ ಆಸ್ತಿ ಅಂತಸ್ತು ಮಹಡಿ ಮನಿ ಕೊಡ್ತೀನಿ ಅಂತ. ಗೌಡ್ರ, ನೀವ್ ಹೇಳಿರೋ ಆಸ್ತಿ ಅಂತಸ್ತು ಮಹಡಿ ಮನಿ ಎಲ್ಲ ನನ್ನ ಗಂಡ ರೈತ ಅರ್ಜುನ ಮೆಟ್ಟಿ ಬಿಟ್ಟಿರುವ ಎಡಗಾಲಿನ ಛಾಪೆ ಸಮಾನ. ನಾನಷ್ಟೇ ಅಲ್ವೋ, ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಸ್ವರ್ಗ ಸುಖ ತೋರ್ಸಂತ ಗಂಡಸ್ತ ನನ್ನ ಗಂಡನ ಹತ್ರನೂ ಐತೆ. ಇಷ್ಟಕ್ಕೂ ನನ್ನ ಗಂಡನ ಗಂಡಸ್ತಿಗೆ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ದದಾಗಿದ್ರ ಪ್ರೀತಿಯಿಂದ ಸಾಕಿಯಲ್ಲ ಆ ನಿನ್ನ ಅಕ್ಕ ತಂಗಿಯರೊಳಗೆ ಒಬ್ಬಕ್ಕೆ ನನ್ನ ಗಂಡನ ಹತ್ರ ಕಳಿಸು. ಬೆಳಿಗ್ಗೆ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಅಂತ.
ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬೇರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಮಾತಾಡಿದ್ರ ಮೆಟ್ಟ ಹರಿತಾವು.
ಏ ಗಂಗೆ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನನ್ನ ಅಕ್ಕ ತಂಗಿಯರ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉಸಾಬರಿನ ಬೇಡ. ಇಲ್ಲೇನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೀಳಿ. ಕಬಡ್ಡಿ ಆಡಕ್ ಬರ್ತೈತನ?
ಏನಂದ್ರಿ ಗೌಡ್ರ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಕಬಡ್ಡಿ ಕಬಡ್ಡಿ. ಗೌಡ್ರ, ಈ ಧೂಳಿಯಾಳ ಊರಾಗ ಹುಟ್ಟಿರುವ ಜವಾರಿ ಹೆಣ್ಣದೀನ್ರಿ ನಾನ. ಈ ಊರಾಗ ಹುಟ್ಟಿರೋ ಪ್ರತಿ ಒಂದು ಹೆಣ್ಣಿನ ತೋಳ್ಬಲದಲ್ಲಿ ವಾನಕಿ ಓಬವ್ವನ ಶಕ್ತಿ ಅಡಗೈತಿ. ನಮ್ಮಂತ ಜವಾರಿ ಹೆಣ್ಮಕ್ಳಿಗೆ ಕಬಡ್ಡಿ ಆಡಕ್ಕೂ ಬರ್ತೈತಿ, ಕುಸ್ತಿ ಆಡಕ್ಕೂ ಬರ್ತೈತಿ, ಗೌಡ್ರ ಚಿನಿಪಿನಿ ಆಡಕ್ಕೂ ಬರ್ತೈತ್ರಿ. ಒಂದ್ ಎಚ್ಚಿನ ಹೊಡಿಬಾರ್ದು, ಹೊಡೆದ್ರ ಸಿಗ್ಬಾರ್ ಜಾಗದ ಸಿಗ್ಬಾರ್ದು ವಿಲ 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 ಅಂತ ಒದ್ದಾಡಿರ್ಬೇಕು. ಲೇ ನಿಮ್ಮ ಅವ್ನು ಗೌಡ್ಯ, ನಿನ್ನ ತಿಂಡಿನ ಬಾಳ ಐತಿ ಅಂತ ಕಾಣಿಸ್ತೈತಿ. ಹೆಣ್ಮಕ್ಳು ಒಂದು ಬಾಳ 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 ಹಾರಾಡ್ತಿ. ಬಾ ಇವತ್ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಬಾರ ನಿನ್ನ ಹೇರದ.
ಏ ಗಂಗೆ, ಬಹಳ ಹುರುಪದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಜಡೆಗೆ ಮಲ್ಲಿಗೆ ಮುಡಿದ ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗ ಎಷ್ಟು ಸಕ್ಕಿರ್ಬೇಕಾದ್ರ ಜೋಡೆ ತಟ್ಟಿ ಮೀಸೆ ತಿರುವ ಗಂಡಸು ಕಣೆ ನಾನು. ನನಗೆ ಎಷ್ಟು ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯ್ ಬಿಟ್ಟು ಕೇಳದೆ ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡಿಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ಒಲ್ಲೆ ಒಲ್ಲೆ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ ಹತ್ತಿ ಚಾಟಿ ತಗೊಂಡ್ ಬೀಸಿದ್ರೆ ಕುದುರಿ ಟಕ್ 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 ಅಂತ ಹೋಗ್ತದೆ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಇನ್ನು ಚಿನಿಪಣಿ ಕಲ್ಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಒಲ್ಲೆವೋ ಯವ್ವ ಸಾಯ್ತು ನಾವು ಗೌಡ.
ಎಲ್ಯಾವಲೇ ನೀ? ಒಂದ್ ಹತ್ತು ನಿಮಿಷ ಬಿಟ್ಟು ಬರಬಾರ್ದ?
ಯಾಕ
ಹಂಚ್ ಕಾದಿತ್ತು, ದೋಸೆ ಬಿಡ್ಬೇಕು ಅನ್ನೋದು ತೊಟ್ರಾಗ ಬಂದಿಲ್ಲ.
ಅಪ್ಪ ಹಂಚಿಕಾದಾಗ ಪಟಕ್ನ ದ್ವಾಸಿ ಬಿಡಬಾರ್ದು, ನಡಬರ್ಕ ಸೀಳತ್.
ಸೀಡ್ರ ನಾನ್ ಸೀಡ್ತ ತಗೋಲ
ಯಾವ ನಮ್ಮನಿ ಬರಿಗೆಟ್ಟಿಯೋ ಮಾರ.
ತಗೋ, ಆಫರ್ ಹೆಂಗ್ ಬರ್ತೈತೆ ಹೇಳಕ್ ಬರಂಗಿಲ್ಲ. ತಗೋ, ಒಂದ್ ಹತ್ತು ನಿಮಿಷ ಬಿಟ್ಟು ಬರೋ.
ತಗೋ ಇದ್ರ ಜೋಡಿ ಇದು ಅಂತ ತಗೋ, ಹೇಳ್ತೀನಿ. ಒಂದು ಐದು ನಿಮಿಷ ಬಿಟ್ಟು ಹೋಗಿ ಮಗನ, ಇಲ್ಲಿ ನಾ ಮಾತಾಡ್ಬೇಕು ಒಂದಿಟ್ಟು. ನಡಿ.
ಹೋಗನೆ.
ಯಾಕವೇ ನಾ ಬಂದದ್ದು ಹೆಂಗಾತೇಳಿ ಈಗ ಶಿವಪೂಜೆ ಕರಡಿ ಬಂದಂಗ ಆತ. ಅವನು ಏನು ಮಗ ಚಂದ್ರಯಾನಕ್ಕೆ ಅವನು ಅವನು ರಾಕೆಟ್ ಕಳ್ಸಾಕತ್ತ ನಂಗೆ. ಏನು ಮಗ ಪ್ಲ್ಯಾನಿಂಗ್ ಹೆಂಗಿರ್ತಾವ ನೋಡಿ ಅವನು. ಸುಮ್ಮನೆ ನಡಿ ಆ ಮಗನ ನಡಿ. ಅಲ್ರಿ ನೀ ಮನಸ್ಸು ಮಾಡಿದ್ರೇನು ಪಾರೇನ ಮಾಲ್ ಬರ್ತಾವೋ.
ಏ ಪಂಡಿತ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ ಹತ್ತು ಪಟ್ಟು ತರ್ತೀನಿ, ಆದ್ರ ನನಗಿದ್ದ ಬೇಕು.
ಈಕಿನ ಗಂಡಗ್ ಗೊತ್ತಾದ್ರ ಗುಮ್ಮತಾನು.
ಗುಮ್ರ ಗುಮ್ಮೋ ಲೆಕ್ಕ ನನಗಿದ್ದ ಬೇಕು.
ಏ ಬರ್ಗೆಟ್ಟ ನಿಂತಾನಪ್ಪ ಇವ, ಒದಸ್ಕೊಳಕ್ಕೆ ನಿಂತ ಬಿಟ್ಟ ನೀವು. ಈಗೇನೋ ಬೇಕಾ ಏನದಿವೋ ಮಾರಯ್ಯ, ನೀವು ಹೋಗು ತೋಟಕ್ಕೆ, ನಮ್ದು ಕುರಿ ದಾಟಿ ಐತಲ್ಲ, ಹೋಗಿ ಕುಂದ್ರಿ ನೀ.
ಎಲ್ಲಿಗೆ? ಹಾ, ದಡ್ಡ್ಯಾಗ
ಅಯ್ಯ ಈ ಕುರಿ ಮರಿ ತಂದು ಅಲ್ಲಿ ಕಟ್ತೀನೋ ಪಕ್ಕ.
ಕಟ್ತಿಲ್ಲ ಪಂಡಿತ. ಈ ಆಡ್ಕಳಿಗೆ ತಂದು ನಮ್ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನೀ ಕಟ್ತೀನಿ.
ಅಕಸ್ಮಾತ್ ಈ ಕುರಿ ತೊಗೊಂಬಂದು ನಾ ಕಟ್ಟಿದ್ನಿ ಅಂದ್ರೆ ನನ್ನ ಕೈಯಾಗ ನಾ ಹೇಳಂಗಿಲ್ಲಪ್ಪ, ತಿಳ್ಕೊಂಡ್ರು. ನಾ ಹಿಂಗ ಬಾಯ್ ಬಿಟ್ಟು ಹೇಳಿ ಅವನು ಶಾಣೆ ಐತಿ ಜನ.
ಬಾಯಿ ಬಿಟ್ಟು ಹೇಳಲಿಲ್ಲ ಅಂದ್ರೂ ಅರ್ಥ ಆಗುವಂಗ ಹೇಳಿರ್ತೀನಿ. ಅದಕ್ಕಾಗಿ ಪಂಡಿತ ಅನಿಸ್ಕೊಂಡಿದ್ದೀನಿ. ಏ ಸುಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡ. ಓ, ನಾವ್ ಅಲ್ಲಿ ಭಾಳ ಮೂಗ್ ಮುರಿಬೇಡ, ಮೂಗ್ಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ತ ನಾನು ಹುಡಿ ಕೊಡೋದಿತ್ತಂತ. ಏನ್ ಟೈಮ್ ಚಲೋ ಐತಿ ಇವತ್ತ. ಪಂಡಿತ್ ಬಂದಾನ, ಇರ್ಲಿಲ್ಲ ಅಂದ್ರೆ ಗಿಂಡಿ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಅವ್ ಗಣಸ್ತಾನ.
ಏನ್ ಅನಸ್ತಿ?
ಏನನ್ನ?
ಅಲ್ಲವಾ ತಂಗಿ, ಇಂತಲ್ಲಿ ಬರ್ಬೇಕಾರೆ ಮೈ ತುಂಬ ಕಣ್ಣಿರ್ಬೇಕು, ಯಾರನ್ನಾರು ಜೋಡಿ ಕರ್ಕೊಂಡ್ ಬರ್ಬೇಕು ಅನ್ನೋದು ನಿನಗೂ ಗೊತ್ತಾಗ್ಲಿಲ್ಲ. ಎಂತ ಹುಚ್ಚದೇವ, ಮೊದ್ಲ ರಾಕ್ಷಸ ಇದ್ದಂಗ ಅದ ನಾವು. ಬಾಯೋ, ನಾನು ಮನೆ ಕಡೆನ ಹೊಂಟೀನಿ, ಅಲ್ಲಿಗೆ ಬಿಟ್ಟು ಹೋಗ್ತೀನಿ ಬಾಯ್ ಬಾ.